ರೈತ ಬಾಂಧವರೇ, ಈಗ ಕೇಳಿ ಒಂದು ಭೂಮಿ ಒಂದು ಆರೋಗ್ಯ ಎಂಬ ಧ್ಯೇಯವಾಕ್ಯಘೋಷದೊಂದಿಗೆ ಈ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ದಿನಾಂಕ ಇಪ್ಪತ್ತೊಂದು ಆರು ಎರಡು ಸಾವಿರ ಇಪ್ಪತ್ತೈದರಂದು ಆಚರಿಸಲಾಯಿತು. ಈ ಕುರಿತು ಆಯ್ದ ಕಾರ್ಯಕ್ರಮಗಳ ಬಾನುಲಿ ವರದಿ ಕೇಳೋಣ. ಮೊದಲಿಗೆ ಶ್ರೀ ತರಳಬಾಳು ಜಗದ್ಗುರು ರೆಸಿಡೆನ್ಷಿಯಲ್ ಸ್ಕೂಲ್, ಅನುಭವ ಮಂಟಪ, ದಾವಣಗೆರೆ. ಅಧ್ಯಕ್ಷತೆ ವಹಿಸಿರುವ ಶರಣ ಡಾಕ್ಟರ್ ಮಲ್ಲಿಕಾರ್ಜುನಪ್ಪ ಎಚ್ ಅವರ ಉಪಸ್ಥಿತಿಯಲ್ಲಿ ನಿರ್ದೇಶಕರಾದ ಶ್ರೀ ತರಳಬಾಳು ಸೆಂಟ್ರಲ್ ಸ್ಕೂಲ್ ದಾವಣಗೆರೆ, ಶರಣ ಸೋಮಶೇಖರಪ್ಪ ಕೆ, ಶರಣ ರವಿಕುಮಾರ್ ಎಚ್ ಎಸ್, ಮುಖ್ಯೋಪಾಧ್ಯಾಯರು ತರಳಬಾಳು ಜಗದ್ಗುರು ಸಂಯುಕ್ತ ಪದವಿ ಪೂರ್ವ ಕಾಲೇಜು ದಾವಣಗೆರೆ, ಶ್ರೀ ಕುಮಾರ್ ಎಸ್ ಎಚ್ ಪ್ರಾಂಶುಪಾಲರು ಅನುಭವ ಮಂಟಪ ಸ್ವತಂತ್ರ ಪದವಿ ಪೂರ್ವ ಕಾಲೇಜು ದಾವಣಗೆರೆ, ಶಿವಶರಣೆ ಗೌರಾಂಬಿಕಾ ಎಂ ಮುಖ್ಯೋಪಾಧ್ಯಾಯಿನಿ ಅಕ್ಕಮಹಾದೇವಿ ನರ್ಸರಿ ಶಾಲೆ ದಾವಣಗೆರೆ, ಶರಣೆ ಮಂಜುಳಾ ಕೆಬಿ ಪ್ರಾಂಶುಪಾಲರು ಶ್ರೀ ತರಳಬಾಳು ಸ್ಕೂಲ್ ಐಸಿಎಸ್ಸಿ ಪಠ್ಯಕ್ರಮ ಅನುಭವ ಮಂಟಪ ದಾವಣಗೆರೆ, ಪ್ರಾಂಶುಪಾಲರಾದ ಶರಣ ಉಮೇಶ್ ಜಿಪಿ ಪ್ರಾಂಶುಪಾಲರು ಶ್ರೀ ತರಳಬಾಳು ಸೆಂಟ್ರಲ್ ಸ್ಕೂಲ್ ಅನುಭವ ಮಂಟಪ ದಾವಣಗೆರೆ, ಶರಣೆ ಭುವನೇಶ್ವರಿ ಜೆಎಸ್ ಹಿರಿಯ ಶಿಕ್ಷಕರು ಶ್ರೀ ತರಳಬಾಳು ಜಗದ್ಗುರು ಹಿರಿಯ ಪ್ರಾಥಮಿಕ ಶಾಲೆ ಅನುಭವ ಮಂಟಪ ದಾವಣಗೆರೆ, ಶಿವಶರಣೆ ಫಿಲೋಮಿನಾ ಪಿಸಿ ಹಿರಿಯ ಶಿಕ್ಷಕರು ಶ್ರೀ ತರಳಬಾಳು ಜಗದ್ಗುರು ಹಿರಿಯ ಪ್ರಾಥಮಿಕ ಶಾಲೆ ಅನುಭವ ಮಂಟಪ ದಾವಣಗೆರೆ ಇವರ ಉಪಸ್ಥಿತಿಯಲ್ಲಿ ಜರುಗಿತು. ಯೋಗಾಸನ ಯೋಗ ದಿನಕ್ಕೆ ಮಾತ್ರ ಸೀಮಿತಗೊಳ್ಳದೆ ಪ್ರತಿನಿತ್ಯ ಕನಿಷ್ಠ ಅರ್ಧ ಗಂಟೆಗಳ ಕಾಲ ಯೋಗಾಭ್ಯಾಸಕ್ಕೆ ಆದ್ಯತೆ ನೀಡಿದರೆ ಮನಸ್ಸಿಗೆ ನೆಮ್ಮದಿ ದೊರಕುತ್ತದೆ ಎಂದು ಶಿವಶರಣರಾದ ಡಾಕ್ಟರ್ ಮಲ್ಲಿಕಾರ್ಜುನಪ್ಪ ಎಚ್ ಅವರು ಹೇಳಿದರು. ಇದೇ ರೀತಿಯಾಗಿ ಬೆಂಗಳೂರು ದೂರದರ್ಶನದ ಆವರಣದಲ್ಲಿ ಕಾರ್ಯಾಲಯದ ಮುಖ್ಯಸ್ಥರು ಮತ್ತು ಉಪಮಹಾನಿರ್ದೇಶಕರಾದ ಶ್ರೀ ಎ ಹನುಮಂತ್ ಅವರು ಉಪಸ್ಥಿತಿಯಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನ ತುಂಬ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಯೋಗವು ರಕ್ತದೊತ್ತಡ ಹಾಗೂ ಮಧುಮೇಹದಂತಹ ರೋಗಿಗಳ ಜೀವನ ಶೈಲಿಯನ್ನು ಸದೃಢವಾಗಿಸುತ್ತದೆ ಎಂದು ದೂರದರ್ಶನ ದೂರದರ್ಶನದ ಬೆಂಗಳೂರು ಕೇಂದ್ರದ ಉಪಮಹಾನಿರ್ದೇಶಕ ಶ್ರೀ ಎ ಹನುಮಂತು ಅವರು ಅಭಿಪ್ರಾಯಪಟ್ಟರು. ಮುಂದುವರೆದು ಬೆಂಗಳೂರು ವಿಭಾಗದ ಬ್ಯಾಂಕ್ ಆಫ್ ಬರೋಡಾದ general manager doctor Sridhar S S ಅವರ ಉಪಸ್ಥಿತಿಯಲ್ಲಿ ಎಲ್ಲ ಸಿಬ್ಬಂದಿಗಳನ್ನೊಳಗೊಂಡು ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸಿದರು. ಯೋಗಾಸನ ಧ್ಯಾನದಿಂದ ಮಾನಸಿಕ ನೆಮ್ಮದಿ, ಏಕಾಗ್ರತೆ, ಆರೋಗ್ಯ ಸುಧಾರಣೆಯೊಂದಿಗೆ ಉಲ್ಲಾಸವೂ ದೊರೆಯುತ್ತದೆ ಎಂದು ಬೆಂಗಳೂರು ವಿಭಾಗದ ಬ್ಯಾಂಕ್ ಆಫ್ ಬರೋಡಾದ general manager doctor Sridhar S S ಅವರು ಹೇಳಿದರು. ಮೈಸೂರಿನ ಜೆಪಿ ನಗರದಲ್ಲಿರುವ ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್ನ ಸಭಾಂಗಣದಲ್ಲಿ ಡಾಕ್ಟರ್ ಅರುಣ್ ಟಿಆರ್ ಅವರ ಸಮ್ಮುಖದಲ್ಲಿ ಬ್ಯಾಂಕ್ನ ಹಿರಿಯ, ಕಿರಿಯ ಮತ್ತು ಎಲ್ಲ ವರ್ಗದ ಸಿಬ್ಬಂದಿಯನ್ನೊಳಗೊಂಡ ಗುಂಪು ಅಂತಾರಾಷ್ಟ್ರೀಯ ಯೋಗ ದಿನದಲ್ಲಿ ಭಾಗವಹಿಸಿ ಸಂಭ್ರಮಿಸಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್ ಮೈಸೂರು ಜೆಪಿ ನಗರದ ವ್ಯವಸ್ಥಾಪಕರಾದ ಡಾಕ್ಟರ್ ಅರುಣ್ ಟಿಆರ್ ಅವರು ಮಾತನಾಡುತ್ತಾ, ಭಾರತೀಯ ಮೂಲದ ಯೋಗ ಮತ್ತು ಆಯುರ್ವೇದದ ಮೂಲಕ ಭಾರತ ವಿಶ್ವಗುರುವಿನ ಸ್ಥಾನ ಹೊಂದುವ ಅರ್ಹತೆಯನ್ನು ಹೊಂದಿದೆ ಎಂದು ಹೇಳಿದರು. ಇದುವರೆಗೆ ದಿನಾಂಕ ಇಪ್ಪತ್ತೊಂದು ಆರು ಎರಡು ಸಾವಿರ ಇಪ್ಪತ್ತೈದರಂದು ಹಮ್ಮಿಕೊಂಡ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಆಯ್ದ ಕಾರ್ಯಕ್ರಮಗಳ ಬಾನುಲಿ ವರದಿ ಕೇಳಿದಿರಿ. ಕಾರ್ಯಕ್ರಮ ಪ್ರಸ್ತುತಿ ಮತ್ತು ವರದಿ ಡಾಕ್ಟರ್ ಎಸ್ ಎಂ ಸುಧಾಕರ್, ನಿರ್ವಹಣೆ ಎಸ್ ಆರ್ ಭಟ್, ಸಹಕಾರ ಶಬಾನಾ ಬಾನು. ಇದು ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕೊಡುಗೆ.